ಹೆಲ್ಮೆಟ್ ಹಾಕದಿದ್ರೆ ಲೈಸೆನ್ಸ್ ಕ್ಯಾನ್ಸಲ್, ಮದ್ಯಪಾನ ಮಾಡಿದ್ರೆ ಬೀಳುತ್ತೆ ದಂಡ ದಂಡ. ಎಸ್, ಇತ್ತೀಚಿನ ದಿನಗಳಲ್ಲಿ ಜನ ಹೆಲ್ಮೆಟ್ ಹಾಕೋದನ್ನೇ ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ. ಗಾಡಿ ಓಡಿಸೋರು ಹಾಕಲ್ಲ, ಹಿಂದೆ ಕುಂತಿರೋರು ಧರಿಸಲ್ಲ. ಹೋಗ್ಲಿ, ಫೈನ್ ಹಾಕಿದ್ರೆ ದಾರಿಗೆ ಬರ್ತಾರೇನೋ ಅಂದ್ರೆ ನೋ ಯೂಸ್ ಅಟ್ ಆಲ್ ಅನ್ನೋ ಹಾಗೆ ಆಗೋಗ್ಬಿಟ್ಟಿದೆ. ಫೈನ್ ಇರ್ಲಿ, ಪ್ರಾಣ ಹೋಗದೆ ಇದ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ ಕೆಲವೊಮ್ಮೆ. ಎಸ್, ನಾವೀಗ ಯಾಕೆ ಇದರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದ್ರೆ, ಜೀವ ಹೋಗುತ್ತೆ ಕಣ್ರಯ್ಯ, ಹೆಲ್ಮೆಟ್ ಹಾಕಿ, ಮದ್ಯಪಾನ ಮಾಡಿ ಗಾಡಿಗಳನ್ನ ಓಡಿಸ್ಬೇಡಿ ಅಂತ ಎಷ್ಟೇ ಭಾಷಣವನ್ನ ಬಿಗಿದ್ರೂ ಯಾರೊಬ್ಬರು ಕೂಡ ತಲೆಗೆ ಹಾಕೊಳ್ಳೋದಿಲ್ಲ. ಇಲ್ಲೂ ಕೂಡ ಅಂತಹದ್ದೇ ಘಟನೆಯೊಂದು ನಡೆದಿದೆ. ನಡು ರಸ್ತೆಯಲ್ಲಿ ಹೇಗೆ ಬೇಕೋ ಹಾಗೆ, ಅವರಿಗೆ ಇಷ್ಟ ಬಂದ ಹಾಗೆ, ಈ ರಸ್ತೆ ಅವರಪ್ಪನದ್ದೇನೋ ಅನ್ನೋ ಹಾಗೆ ಗಾಂಚಲಿಯನ್ನ ತೋರಿಸಿ ರಸ್ತೆ ತುಂಬೆಲ್ಲ ಅವರೇ ಓಡಾಡ್ತಿದ್ದಾರೆ. ಯುವಕರನ್ನ ನೋಡ್ತಾ ಇದ್ರೆ ಮದ್ಯಪಾನವನ್ನ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಹೌದು, ಎಷ್ಟೊಂದೆಲ್ಲ ಪೀಠಿಗೆ ಹಾಕ್ತಾ ಇರೋದಕ್ಕೆ ಕಾರಣ ಈ ಆಸಾಮಿಗಳು. ನೀವಿಲ್ಲಿ ಗಮನಿಸ್ತಾ ಇರೋ ಗಾಡಿ ನಂಬರ್ KA 66 H 6411. ರಸ್ತೆ ಅಪಘಾತದಿಂದ ಜಸ್ಟ್ ಮಿಸ್ ಆದ್ರು ಅಂತಾನೆ ಹೇಳ್ಬೋದು. ಒಂದು ಕಡೆ ರಸ್ತೆ ಸರಿಯಿಲ್ಲ, ಮತ್ತೊಂದು ಕಡೆ ಮೈ ತುಂಬ ಗಾಂಚಲಿ ಬಿಡ್ತಾ ಇಲ್ಲ. ಈ ದೃಶ್ಯ ಕಂಡು ಬಂದಿದ್ದು ಮತ್ತಿನ್ನೆಲ್ಲೂ ಅಲ್ಲ, ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಈ ರಸ್ತೆಯಲ್ಲಿ ಪ್ರತಿನಿತ್ಯವೂ ಕೂಡ ಒಂದಲ್ಲ ಅಂದ್ರೆ ಒಂದು ಅಪಘಾತ ಆಗ್ತಾನೆ ಇರುತ್ತೆ. ಆದ್ರೆ ಹೆಲ್ಮೆಟ್ ಹಾಕದೆ ಮದ್ಯವನ್ನ ಸೇವಿಸಿ ಬೇಕಾಬಿಟ್ಟಿಯಾಗಿ ರಸ್ತೆ ತುಂಬೆಲ್ಲ ಈ ಗಾಡಿಯಲ್ಲಿ ಯುವಕರು ಓಡಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬೇರೆ ವಾಹನ ಸವಾರರಿಗೂ ಕೂಡ ಈ ಪುಂಡರು ತೊಂದರೆಯನ್ನ ಕೊಡ್ತಾ ಇದ್ದಾರೆ.